ಕಂಪ್ರೆಸ್ಮಿಟ್ಟು ಸಾಯಂಕಾಲ ಕಂಪ್ರೆಸ್ಮಿಟ್ ಆಗ್ತಾ ಇದೆ ಮೊದಲೇದಾಗಿ ಭೀಮಾ ಇಲ್ಲ ನಾನು ಬರ್ಬೇಕ ನೋಡ್ಕೊಂಡ್ಬಂದೆ ಅದು ಹನ್ನೊಂದು ಅಡಿ ಎಲ್ಲಿ ಬಿಟ್ಟಿದ್ರು ಸೊ ನೋಡ್ಕೊಂಡ್ಬಂದೆ ಒಂದು ಅದ್ಭುತವಾದ ಟ್ರೈಲರು ವಿಜಯ್ ಆಸ್ ಅ ಫ್ರೆಂಡ್ ಆಗಿರಲಿ ಆಕ್ಟರ್ ಆಗಿರಲಿ ಅಥವಾ ಡೈರೆಕ್ಟರ್ ಆಗಿರಲಿ ಎಲ್ಲಾದ್ರೂ ಅವ್ನು ನಂಬಿರೋದು ಒಂದೇನೆ ಶ್ರಮ ಹಾಡೋರು ಅದು ಬಿಟ್ಟು ಇನ್ ಯಾವ್ದು ಅವ್ನು ನಂಬಿದ್ ನಾನು ನೋಡೇ ಇಲ್ಲ ಎಲ್ಲರೂ ಯೂಶಲ್ ಆಗಿ ಒಂದ್ ಒಂದು ಒಳ್ಳೆ ಶಿಲೆ ಆಗ್ಬೇಕು ಅಂತಂದ್ರೆ ಇನ್ನೊಬ್ರು ಯಾರು ಕೆತ್ತನೆ ಮಾಡ್ತಾರೆ ಬಹುಶಃ ಅವನೊಬ್ನೇ ಅವನೇ ಇಚ್ಛಾ ಕೆತ್ತನೆ ಮಾಡ್ಕೊಂಡು ಕೆತ್ತನೆ ಮಾಡ್ಕೊಂಡು ಒಂದು ಶಿಲೆ ಆಗಿ ನಿಂತ್ಕೊಂಡ್ಬಿಟ್ಟ ಅಂತ ಅನ್ಸುತ್ತೆ ನನಗೆ ಆಕ್ಟರ್ ಆಗಿ ಲಾಂಚ್ ಆಗಬೇಕು ಏನೋ ಕಷ್ಟಗಳು ಸಿಗ್ತಾ ಇದೆ ಅಂತಂದರೆ ಅವನೇ ಒಂದು ತಂಡ ಕಟ್ಕೋತಾನೆ ಅವನೇ ಎಲ್ಲ ಹುಡುಗುಂಬಸ್ಕೋತಾನೆ ಒಂದು ಸಿನಿಮಾ ದುನಿಯಾ ಅಂತ ಆಗುತ್ತೆ ಮತ್ತೇನೋ ಪ್ರೊಡಕ್ಷನ್ ವೈಸಲ್ಲಿ ಏನೋ ಈ ಸಮಸ್ಯೆಗಳಾಗ್ತಿದೆ ಅಂದರೆ ಮತ್ತೆ ಅವನೇ ತಂಡ ಕಟ್ಕೋತಾನೆ ಪ್ರೊಡಕ್ಷನ್ ಮಾಡ್ತಾನೆ ಜಯಂಗಲ್ ಮರ ಅಂತ ಒಂದು ಸೂಪರ್ ರೇಟ್ ಕೊಡ್ತಾನೆ ಮತ್ತೇನು ಕೆರಿಯರ್ನಲ್ಲಿ ನಲ್ಲಿ ಸ್ವಲ್ಪ ಸ್ಟೆಬಿಲಿಟಿ ಬರ್ತಾ ಇಲ್ಲ ಅಂತಂದರೆ ನಾನೇ ಡೈರೆಕ್ಷನ್ ಮಾಡ್ಕೋತೀನಿ ಅಂತ ಅಲ್ಲಿಗೆ ಎಂಟ್ರಿ ಆಗಿ ಬಂದು ಇವತ್ತು ನಮ್ಮ ಕನ್ನಡ ಚಿತ್ರಗಳ ಹೆಮ್ಮೆಯ ನಿರ್ದೇಶಕರಾಗಿ ಬಂದಿರೋದಕ್ಕೆ ವಿಜಿ ಹಾಕ್ಲಿ ವೆಲ್ಕಮ್ ನನಗೆ ನಾನು ವಿಜಯ್ ಅದೇ ನಾವು ಸ್ಟಾರ್ಟಿಂಗ್ ನಾನು ಆಕ್ಟರ್ ಆಗಿರ್ಬೇಕು ಅಂತ ಅಂದಾಗ ನನ್ನೊಂದು ಫಿಲಮ್ ವಿದ್ಯಾರ್ಥಿ ಅಂತ ರಿಲೀಸು ವಿಜಿದು ದುನಿಯಾ ಸೇಮ್ ಟೈಮ್ ರಿಲೀಸ್ ನನ್ನ ಫೆಬ್ರವರಿ ಥರ್ಡ್ ರಿಲೀಸ್ ಆಯ್ತು ಫೆಬ್ರವರಿ ಏಟಿನ್ ವಿಜಿದ್ ದುನಿಯಾ ಸೇಮ್ ಇಯರ್ ಸೊ ಮಗ ನನ್ನ ಪಿಕ್ಚರ್ ಪಿಕ್ಚರ್ ಆಪೋಸಿಟ್ ಬರಬಾರ್ದು ಇಬ್ಬರು ಅದು ಬರಬಾರ್ದು ಅಂತ ಮಾತಾಡ್ಕೊತಿದ್ವಿ ಕಾಂಪಿಟೇಷನ್ ಅಂತ ಮಗ ಆಕ್ಟರ್ ಕಾಂಪಿಟೇಷನ್ ಅಂತ ನಾನು ಹಿಂಗ ಹೋಗ್ಬಿಟ್ಟೆ ಡೈರೆಕ್ಷನ್ ಕಾಂಪಿಟೇಷನ್ಗೂ ಬರ್ತೀವಲ್ಲ ನೀನು ಆ್ಯಂಡ್ ಇವಾಗ ಟ್ರೈಲರ್ ನೋಡಿದೆ ನಾನು ನಿನ್ನೆ ವಿಜಿ ಜೊತೆ ಅಂದೆ ವಿಜಿ ಇಲ್ಲ ಮಗ ತುಂಬಾ ಸಿಂಪಲ್ ಆಗಿ ಪಿಕ್ಚರ್ ಮಾಡಿದ್ದೀನಿ ಸಿಂಪಲ್ ಆಗಿ ಒಂದು ಪಿಕ್ಚರ್ ಮಾಡಿದ್ದೀನಿ ಅಂತ ಅಪ್ಪ ನೀವು ಸಿಂಪಲ್ ಅಂತಂದ್ರೆ ಭಯ ಆಗ ಆಗುತ್ತೆ ನಮಗೆ ಇಲ್ಲೆಲ್ಲ ನಾವು ಬಾಂಬೆಯಿಂದ ತೆಲುಗು ಇಂದ ತಮಿಳಿಂದ ಎಲ್ಲ ವಿಲನ್ಸು ಹಂಗಿರ್ಬೇಕು ಹಿಂಗಿರ್ಬೇಕಂತ ಕರ್ಕೊಂಡ್ಬರ್ತೀನಿ ನೀ ನಾಲ್ಕು ಜನ ಹುಡುಗರು ಬೋರ್ಡ್ ಹೊಡ್ಸ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗರು ನಾ ಕರ್ಕೊಂಡ್ಬಂದು ಒರ್ಸೋದು ಹೋಗ್ತಾ ಇತ್ತೆ ನೀನು ಅಂತ ಏನು ಬೇಡ ನಿಮಗೆ ನಿಮ್ ಹುಡುಗರು ನೋಡಿದ್ರೆ ಭಯ ಶುರು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಗ್ರಿಪ್ ವಿಜಿಕ್ ಬಹಳ ಚೆನ್ನಾಗಿ ಸಿಕ್ಕಿದೆ ಇದ್ರದ್ದು ನಾನು ಹೋದಾಗ ಕೆಲವು ವಿಷಯಗಳು ಹಂಚ್ಕೊಂಡಿದ್ದ ಏನ್ ಡಾಕ್ಟರ್ ಮಾಡ್ತೀನಿ ಅಂತ ಐ ತಿಂಕ್ ಕನ್ನಡದಲ್ಲಿ ಫಸ್ಟ್ ಟೈಮ್ ಆ ತರದ ಒಂದು ಸೆನ್ಸಿಟಿವ್ ವಿಷಯನ ಟಚ್ ಮಾಡ್ತಾ ಇರೋದು ಸೊ ಈ ಸಿನಿಮಾ ಕಾಂಟೆಂಟ್ ವೈಸ್ ಅಲ್ಲಿ ನನಗೆ ಗೊತ್ತು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಅಂದ್ಬಿಟ್ಟು ಅದಕ್ಕಾಗಿ ಸಿನಿಮಾ ನೋಡಬೇಕು ಇನ್ನೊಂದು ಇವತ್ತು ಕನ್ನಡ ಚಿತ್ರರಂಗ ಈ ಒಂದು ವೆರಿ ವೆರಿ ಲೋ ಸ್ಟೇಜ್ ಅಲ್ಲಿ ಇರಬೇಕಾದ್ರೆ ಐ ತಿಂಕ್ ಹೆಂಗೆ ನಮಗೆ ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಎಂಡ್ ಅಲ್ಲಿ ಬರ್ಬೇಕಾದ್ರೆ ಕಾಟೆಲ್ಲ ಸೇಮ್ ಫೀಲಿಂಗ್ ಇತ್ತು ನಮಗೆ ಅಯ್ಯೋ ಈ ವರ್ಷ ಏನು ಅಂತ ಆಗ್ತಿಲ್ವಲ್ಲ ಕಾಟೆಲ್ಲ ಬಂದು ಒಂದ್ ಕಿಕ್ ಕೊಡತ್ತೇನೋ ಅಂತ ಆ ನಂಬಿಕೆ ಮೇಲೆ ರಿಲೀಸ್ ಮಾಡಿದ್ದು ಸೇಮ್ ನನಗೆ ಫೀಲಿಂಗ್ ಬರ್ತಾ ಇರೋದು ಈಗ ಈ ಭೀಮಾ ನೋಡ್ಬೇಕಾದ್ರೆ ಮತ್ತೆ ಇಂಡಸ್ಟ್ರಿನ ಕೈ ಹಿಡಿದು ಮತ್ತೆ ಒಂದು ಕಿಕ್ ಕೊಡುತ್ತೆ ಇದನ್ನ ಒಂದು ಒಂದು ಲೆವೆಲ್ ಮೇಲೆ ತಗೊಂಡ್ಬರುತ್ತೆ ಈ ಸಿನಿಮಾ ಅನ್ನೋ ನಂಬಿಕೆ ನನಗೆ ಈ ಸಿನಿಮಾ ಮೇಲಿದೆ ಖಂಡಿತವಾಗ್ಲು ಕನ್ನಡ ಚಿತ್ರರಂಗದ ಇವತ್ತಿನ ನಮ್ಮ ಒಂದು ಚಿಕ್ಕ ಏನು ಸಂಕಷ್ಟದ ಸ್ಥಿತಿಲಿ ಇದ್ದೀವಿ ಅದರಿಂದ ಪಾರಾಗಬೇಕು ಅಂದ್ರೆ ಈ ಸಿನಿಮಾ ಎಸ್ಪೆಷಲಿ ತುಂಬಾ ಇದು ಒಂದು ಯಾಕಂದ್ರೆ ಓಪನಿಂಗ್ ಬ್ಯಾಟ್ಸ್ಮನ್ ತರ ಇದು ಬಂದು ಫೈವ್ ಸಿಕ್ಸ್ ಓವರ್ಸ್ ಚೆನ್ನಾಗಿ ಹೊಡೆದ್ರೆ ಮಿಕ್ಕಿ ಬ್ಯಾಟ್ಸ್ಮೆನ್ಸ್ ಅಲ್ಲಿಂದ ಗಣೇಶ್ ಪಿಕ್ಚರ್ ಇದೆ ಇನ್ನು ಧ್ರುವಮಾರ್ ಪಿಕ್ಚರ್ ಎಲ್ಲಾ ಪಿಕ್ಚರ್ನು ಈಸಿ ಆಗ್ತಾ ಹೋಗುತ್ತೆ ಆರಾಮಾಗಿ ಮ್ಯಾಚ್ ಗೆಲ್ಬಹುದು ನಾವು ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಆರಾಮಾಗಿ ಗೆಲ್ಬಹುದು ಸೊ ವಿಜಿ ಆಲ್ ದಿ ವೆರಿ ಬೆಸ್ಟ್ ಅಂಡ್ ನನ್ನ ಕಡೆಯಿಂದ ಪ್ರೊಡಕ್ಷನ್ ಅಲ್ಲಿ ಇರುವಂತಹ ಜಗದೀಶ್ ಸರ್ ಅಂಡ್ ಕೃಷ್ಣ ಸರ್ ಒಂದು ಅದ್ಭುತವಾದ ಟೀಮ್ ಸೊ ಥ್ಯಾಂಕ್ ಯು ವೆರಿ ಮಚ್ ಒಳ್ಳೇದಾಗಿದೆ ಎಲ್ಲರಿಗೂ ನಾನು ವಿಜಿನ್ ಒಂದ್ ಒಂದ್ ವಾರ ಹತ್ತು ದಿವಸದಿಂದ ಫಾಲೋಅಪ್ ಮಾಡ್ತಾ ಇದ್ದೀನಿ ಮಗ ಏನು ಇನ್ವಿಟೇಷನ್ ಕೊಡ್ಬೇಕು ನಾವು ಬರ್ತೀನಿ ಅಂತಂದ್ರೆ ಪ್ರಮೋಷನ್ ಅಲ್ಲಿ ಬಿಸಿ ಇಲ್ಲಿ ಬಿಸಿ ಅಂತ ಕೊನೆಗೆ ಲಾಸ್ಟ್ ಅಲ್ಲಿ ಅಗ್ರಿಮೆಂಟ್ ಆಗಿದ್ರು ನೀನು ಬಾ ಸ್ಟೇಜ್ಗೆ ಬಂದ್ರೆ ಇಸ್ಕೊಳ್ಳೋದು ನಾನು ಅಂತ ಅಂದ್ಬಿಟ್ಟು ಅಂತ ಕೊಡಪ್ಪ ನನ್ನ ಮದುವೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಮಿಸ್ ಮಾಡೋದು ಬರ್ಬೇಕು ಮಗೀಸ್ ದಿನ ಬರ್ತಾ ಇರ್ ಒಂಬತ್ತನೇ ತಾರೀಕು ಸಕ್ಸಸ್ ಮೀಟ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹತ್ತನೇ ತಾರೀಕು ಬಂದು ಮಿಶ್ ಮೌಟ್ ಹೋಗಿ ಥ್ಯಾಂಕ್ ಯು ಇಡೀ ಕರ್ನಾಟಕದ ಜನತೆ ಎಲ್ಲ ಮನೆ ಇವರು ನೀವು ದೊಡ್ಡ ಡೈರೆಕ್ಟರ್ ಇವತ್ತು ಎಲ್ಲ ಎಲ್ಲರ ಮನೆ ಆಶೀರ್ವಾದ ಇವ್ರ ಮೇಲೆ ಇರಲಿ ನಿಮಗೆ ಒಳ್ಳೇದಾಗಲಿ ಅಡ್ವಾನ್ಸ್ ಹ್ಯಾಪಿ ಮ್ಯಾರಿಡ್ ಲೈಫ್ ಮಗ ಥ್ಯಾಂಕ್ ಯು ವೆರಿ ಮಚ್